ಯಾವ ಊರಮ್ಮ ನಿಮ್ಮದು?
ಹಿರೇಮಗೇರಿ.
ಹಿರೇಮೆಗೇರಿ. ನಿಮ್ಮ ನಿನ್ನೆ ಬಂದಿದ್ರಾ?
ಹ್ಞೂ ರೀ.
ಯಾಕೆ ಬಂದಿದ್ರಿ?
ಇವರು ಅತ್ತೆ, ನಮ್ಮ ಅತ್ತೆಯವ್ರು ಭಾಳ ಹಿಂಸೆ ಕೊಡತ್ರಲ್ರಿ, ಅದ್ರ ಸಂಬಂಧ ಮನ್ಸಿಗೆ ನೋವಾಗಿ ಕುಡ್ದೆ ರೀ ನಾನು.
ಹ್ಞೂ. ಕುಡ್ದೆ ಅಂದರೆ ಏನು ತಗೊಂಡಿದ್ದೆ?
ಅದು ಅಲ್ಲಿ ಯಾವುದೋ ಎಣ್ಣೆ ಇತ್ತು ರೀ.
ಹ್ಞೂ.
ನನಗೆ ಇದು ಅದು ಅನ್ನೋ ಗೊತ್ತಾಗಲಿಲ್ಲ ರೀ, ಅದನ್ನ ತೊಗೊಂಡ್ಬಿಟ್ಟೆ ರೀ ನಾ ಬಂದು.
ಎಲ್ಲಿ?
ಹೊಲ ಮನ್ಯಾಗ ಇತ್ತು ರೀ.
ಮನೆ?
ನಾವು ಹೊಲ್ದಾಗ ಇರ್ತೀವಲ್ಲ ರೀ, ತೋಟದಾಗ ಎಲ್ಲವೂ ಎಣ್ಣೆ ಅಲ್ಲೇ ಇಟ್ಟಿರ್ತಾರ ರೀ ಅವರು.
ಹ್ಞೂ.
ಇದು ಎಣ್ಣೆ ಹೊಡೆದು ಅಲ್ಲೇ ಇಟ್ಟೋಗಿದ್ದಾರೆ ರೀ. ಅದೈತೆ ಯಾವ್ದು ಬ್ಯಾರೆದೈತೆ ಗೊತ್ತಿಲ್ಲ, ಬಟ್ ತಗೊಂಡ್ಬಿಟ್ಟೆ. ನಮ್ಮ ಅತ್ತೆ ಮಾತಾಡೋದಕ್ಕೆ ಏನು ಎಲ್ಲಿ ಹೋಗಿ ಸಾಯ್ಲಿ, ಏನು ಮಾಡಲಿ, ಆ ಥರ ಬೈಗಳ ಬೈತಾರೆ ಅವರು ಮನ್ಯಾಗ.
ಅಲ್ಲ, ಬೈತಾರಂತ ನೀನು ಹಂಗೆ ಮಾಡ್ಕೊಂಡ್ರೆ ಹೆಂಗಮ್ಮ? ಓದ್ ಜೀವ ಬರ್ತೈತಿ ಏನು ಕಳ್ಕೊಂಡ್ರೆ? ಅಲ್ಲ,
ದಿನ ಅನಿಸ್ಕೊಳ್ಳೋಕ್ಕಿಂತ ಒಮ್ಮೆಗೆ ಹೋಗೋದು ಬೇಷ್ ಅಲ್ರಿ.
ಹಂಗೆ ಮಾಡಬಾರ್ದು. ಮಕ್ಕಳಿದಾರಿಲ್ಲ?
ಅದಾರ.
ಅದ ರೀ, ಮೂವರು ಅದಾರ.
ಹ್ಞೂ ಹ್ಞೂ.
ಮೂವರು ಅದಾರ.
ಮೂವರು ಇದಾರೆ. ಯಾಕಪ್ಪ ಅಷ್ಟೊಂದು ನೋವು ಅವ್ರಿಗೆ?
ನಾನು ಇದ್ದಿದ್ದಿಲ್ಲ ರೀ. ನಾನು ಎಣ್ಣೆ ಹೊಡೆದು ಊರಾಗ ಬಂದಿದ್ದೆ.
ಹ್ಞೂ.
ಹತ್ತಿ ಪ್ಲಾಟಿಗೆ ಎಣ್ಣೆ ಹೊಡೆದೆ, ಕಪ್ಪೆಲಕ್ಕೆ ಎಣ್ಣೆ ಹೊಡೆದು ಊರಾಗ ಬಂದಿದ್ದೆ ನಾನು. ಇವರು ಹತ್ತಿ ಬಿಡ್ಸಕ್ಕೆ ಹೋಗ್ಯಾರ.
ಹ್ಞೂ.
ಅದು ನನಗೆ ಗೊತ್ತೇ ಇಲ್ಲ ಅದು.
ಹ್ಞೂ.
ಇವ್ರೇನು ಮನ್ಯಾಗ ದಿನ ಆಕಿ ಒದ್ರಾಡಿದ್ರು ಸುಮ್ಮನೆ ಇರ್ತಾನೆ ರೀ.
ಹ್ಞೂ.
ಯಾಕೆ ಒದ್ರಾಡ್ತಿದ್ದೆ ಮಾಡ್ತೀನಿ.
ಮತ್ತು ಏನು ಮಾಡ್ತಾರೆ? ತಾಯಿಗೆ ಹೇಳಿದ್ರೆ ಸಿಟ್ಟು, ಹೆಂಡ್ತಿಗೆ ಹೇಳಿದ್ರೆ ಸಿಟ್ಟು.
ತಾಯಿಗೆ ಅಲ್ರಿ ಮೇಡಮ್, ಹೇಳ್ಬೇಕ್ರಿ, ಮಾಡ್ತೀನಮ್ಮ ಒದರ್ಬೇಡ, ಮನ್ಯಾಗ ಹೆಂಡ್ತಿಗೆ ಹಿಂಸೆ ಆಗುತ್ತಾ, ಮಕ್ಳು ಅದಾವು, ಇದನ್ನ ಕಲ್ಕೊಂತಾರ ಅವ್ರು, ನಾವು ಸೊಡ್ಡು ಸಿಗ್ತೀವಿ ಏನ್ರಿ ಅಂತ ಹೇಳ್ಕೊಬೇಕಲ್ರಿ.
ಹ್ಞೂ.
ಸುಮ್ಮನೆ ಇರ್ತಾನೆ ಅವ್ರು. ಸುಮ್ಮನೆ ಇದ್ರೆ ಜಾಸ್ತಿ ಮಾತಾಡ್ತಾರೆ ಅವರು. ಆದ್ರೆ ಇವ್ರ ತಮ್ಮನ ಅದಾನಲ್ರಿ, ಅವ ಏನೇ ಕೆಲಸ ಮಾಡಲ್ರಿ ಮನ್ಯಾಗ.
ಹ್ಞೂ.
ಆಟ ಹೊಡಿತಾನ ರೀ. ಬೆಳಿಗ್ಗೆ ಬೆಳಿಗ್ಗೆನೆ ಎದ್ದು ನಾಷ್ಟ ಮಾಡೋದು, ಗಾಡಿಗೆ ಹೋಗ್ಬಿಡೋದು. ನೀರು ತುಂಬಿಸ್ಬೇಕು, 9ರ ತನಕ ಮನ್ಯಾಗ ಇರ್ತಾರೆ. ನೀರು ತುಂಬಿಸ್ಬೇಕು ಅನ್ನೋದೇನು ಎಲ್ಲ ಇವನ ಮಾಡ್ತಾನ. ಮತ್ತೆ ಯಾಕೆ ಬೈತಾರೆ ರೀ ಅವಂಗ? ಕುಡಿತಾನ ರಾತ್ರಿ, ತಾನ ಕಲಿಸ್ಕೊಟ್ಟಾಳ್ರಿ.
ಹ್ಞೂ.
ಕುಡ್ದು ಬರ್ಲಕ್ಕ ಏನು ಮಾಡ್ತಾ ಮಾಡ್ಕೊಲಕ್ಕ ಇಲ್ಲೇ ಅದ ನೋಡ್ರಿ ಮೇಡಮ್, ಕೇಳ್ರಿ, ಅಂದಾಳ ಇಲ್ಲ ಅಂತಂದು.
ಹೌದು, ಸ್ವಲ್ಪ ಇದು ಬಂದೈತೆ, ಅದಕ್ಕೆ ಹಂಗಾಗಿ.
ಯಾಕಪ್ಪ ತಾಯಿನೇ ಹೇಳ್ಕೊಡ್ತಾರಾ ನಿಂಗೆ?
ಏ ತಾಯಿ ಇಲ್ರಿ, ಅವ್ರಿಗೆ ಹಂಗೆ ಯಾರು ಕೊಡ್ತಾರೆ ತಾಯಿ?
ಹ್ಞೂ. ಹ್ಞೂ.
ಹಂಗತಿ ಹೇಳಿಂದ ಹಂಗೆ ಅನ್ಬ್ಯಾಡ್ಬೇವ್ವ, ನಾನು ಏನು ಕೇಳೋದು ಒಳ್ಳೇದಕ್ಕೆ ಗುದ್ದಾಡ್ತೀವಲ್ಲ ಒಳ್ಳೇದಕ್ಕೆ.
ಹ್ಞೂ.
ಇವನ್ ಬಾಯಾಗೂ ಬರಲ್ರಿ.
ಹ್ಞೂ.
ಹೊಳ್ಳಿ ಮಾತಾಡ್ಬೇಕ್ರಿ ಮೇಡಮ್. ಈಗಿನ ಕಾಲದಾಗ ಅನಿಸ್ಕೊಂಡ್ರೆ ಬೆಲೆ ಇಲ್ರಿ. ಹೊಳ್ಳಿ ಯಾರು ತಂದೆ ಅನ್ಲಿ ತಾಯಿ ಅನ್ಲಿ, ಬಾಳೆದಕ್ಕೆ ಅಂದ್ರೆ ನಾನು ಅನಿಸ್ಕೊಂಡೀನಿ ರೀ. ಅವ್ರು ಬೈದ್ರೆ ಬೈಸ್ಕೊಂಡೀನಿ ರೀ. ಹೊಡೆಯಂಥ ಪೊಸಿಷನ್ ನನಗೆ ಹೊಡೆಯೋದನ್ನ ನನ್ನ ಮಗಳು ಕೊಡ್ತಾಳೆ, ಸುಮ್ಮನೆ ಇದೀನಿ ರೀ. ಕೇಳ್ರಿ ಇಲ್ಲ, ಹಲ್ಲು ಕಡಿತಾಳ್ರಿ ಒಟ್ಟು ನನಗಂದ್ರೆ ಹಲ್ಲು ಕಡಿತಾಳಕಿ. 4 ವರ್ಷ ಹೇಳಾರ್ದ ಹೋದಿನಂತ.
ಇವಾಗ ನೀವು ಎಷ್ಟು ಜನ ಅಣ್ಣ ತಮ್ಮರು?
ಮೂವರು ಅದಾರ.
ನೀವೇ ದೊಡ್ಡರಾ?
ಹ್ಞೂ ರೀ, ನಾವೇ ಹಿರಿಯರು.
ನೀವೇ ದೊಡ್ಡ. ನಿಮ್ದೊಬ್ರದ್ದೇ ಮದುವೆ ಆಗಿರೋದು?
ಹ್ಞೂ ರೀ.
ಯಾವ ಊರಮ್ಮ ತವ್ರ ಮನೆ ನಿಮ್ಮದು?
ನಂದು ನರಸಾಪುರ ಗದಗಿನ ಹತ್ರ.
ಹ್ಞೂ. ಮಕ್ಕಳು ಎಷ್ಟೆಷ್ಟು ವರ್ಷ ಅದಾವ?
ಒಬ್ಬಾಕಿ 9 ವರ್ಷದಕ್ಕೆ ಅದಾಳ್ರಿ, ಒಬ್ಬಾಕಿ 7 ವರ್ಷದಕ್ಕೆ ಅದಾಳ, ಅವ ಸಣ್ಣ ಹುಡುಗ 4 ವರ್ಷದೈತ್ರಿ.
ಹ್ಞೂ.
ಗಂಡ್ಮಗ ರೀ ಲಾಸ್ಟ್ನವ.
ಹ್ಞೂ.
ಮಕ್ಳ ಸಂಬಂಧನ ಇಷ್ಟು ದಿವಸ ಅನಿಸ್ಕೊಂಡೆ ರೀ, ಅನಿಸ್ಕೊಂಡು.
ಮತ್ತು ಇವಾಗ ಎಷ್ಟು ವರ್ಷ ನಿನಗೆ?
27.
27.
7.
27 ವರ್ಷಕ್ಕೆ ಸಾಕಾಯ್ತಾ ಜೀವನ? ಹಾಂ. ಅಲ್ಲಮ್ಮ, ಇವಾಗ ಮನೆಯಲ್ಲಿ ಅವೆಲ್ಲ ಇದ್ದಾವೆ ಮಾಮೂಲು,
ಗಂಡ ರೀ ಅಲ್ಲಿ ಅತ್ತಿ ಮಾವ ಅಷ್ಟು ಹಿಂಸೆ ಕೊಡ್ತಾರೆ.
ಅಂದರೆ ಇವ್ರ ಮುಂದೆ ಅತ್ತೆ.
ಅತ್ತೆ ಸೊಸೆ ಜಗಳ ಅವೆಲ್ಲ ಇದ್ದಾವೆ.
ಹಾಂ,
ಇವಾಗ ನೀವೂ ಕುಡಿಯೋದು ಕಡಿಮೆ ಮಾಡ್ಬೇಕ್ರಿ ಬ್ರದರ್.
ಆಯ್ತು
ಈ ನಮ್ಮ ಅಪ್ಪ
ಹಾಂ,
ಆಯ್ತು, ಆಯ್ತು, ಆಯ್ತು ರೀ.
ರೀ ಬೈತಾರ್ರಿ.
ಕಡಿಮೆ ಮಾಡೋಕ್ಕೆಲ್ಲ ಬಿಟ್ಟೇ ಬಿಡ್ಬೇಕ್ರಿ. ಅದರಿಂದ ಏನಾಯ್ತು ರೀ? ಆರೋಗ್ಯ ಕೆಡಲ್ಲ ನಿಮಗೆ?
ಹೌದು ಹೌದು ಹೌದು.
ಏನು ರೀ ಬ್ರದರ್?
ಹ್ಞೂ, ಆಯ್ತು
ಮಕ್ಳ ಮಖ ನೋಡ್ಬೇಕಾ, ಮಕ್ಳ ಭವಿಷ್ಯ ನೋಡ್ಬೇಕ್ರಿ ಬರದ. ಇಷ್ಟು ಚಿಕ್ಕ ವಯಸ್ಸಿಗೆ ಕುಡಿದ್ರೆ ನೀವು ನಿಮ್ಗೆ ಎಷ್ಟು ವರ್ಷ ಹೇಳ್ರಿ?
ನಮ್ಗೆ ಎಲ್ಲೋದ್ರು ಬೆಲೆ ಇಲ್ರಿ ಮೇಡಮ್.
ನಂಗೆ 38 ರೀ.
ಹಾಂ, 38.
38.
ಅಲ್ಲ, ಇಷ್ಟು ಚಿಕ್ಕ ವಯಸ್ಸಿಗೆ ನೀವು ಹೆಂಗಾಗ್ತೀರಲ್ಲ, ಕುಡ್ದು ಕುಡ್ದು ಏಜಾದಾರ್ ಕಣ್ಣಂಗೆ ಕಾಣ್ತೀವಲ್ಲ, ಆರೋಗ್ಯನೇ ಕೆಡುತ್ತೆ.
ಅಂತಲ್ಲಿ ಮೇಡಮ್ 10 ರೂಪಾಯಿ ಬಿಡಂಗಿಲ್ರಿ.
ಹ್ಞೂ.
ಹ್ಞೂ.
ಕುಡಿಯೋದಕ್ಕೆ ಕಲ್ತ್ರ 10 ರೂಪಾಯಿ ಬಿಡಂಗಿಲ್ಲ.
ಅಲ್ಲ, ಕುಡಿಯೋದಕ್ಕೆ ಖರ್ಚು ಮಾಡ್ತೀರಾ, ಅದನ್ನೇ ಮಂತನಕ್ಕೆ ತಂದಾಕ್ರಿ. ಮಕ್ಕಳು ಓದಿನ ಬಗ್ಗೆ ಚಿಂತೆ ಮಾಡಿರಿ.
ಹ್ಞೂ.
ಹಾಂ, ಒಳ್ಳೊಳ್ಳೆ ಸ್ಕೂಲ್ಗೆ ಹಾಕ್ಬೋದಲ್ಲ, ಮಕ್ಕಳ ಎಜುಕೇಷನ್ ಹಾಳಾಗುತ್ತೆ ನೀವು ಹಂಗೆ ಮಾಡ್ಕೊಂಡು ಕೂತ್ಕೊಂಡ್ರಿ.
ಆಯ್ತು. ಹ್ಞೂ.
ಇವಾಗ ಇವ್ರು ಏನಾನ ಮಾಡ್ಕೊಂಡಿದ್ರೆ ಹೆಚ್ಚು ಕಮ್ಮಿ ಆಗಿತ್ತಾ ಜೀವಕ್ಕೆ? ಹಾಂ, ಪಾಯ್ಸನ್ ತಗೊಂಡಿದ್ರು ತಾನೆ, ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ?
ಹ್ಞೂ.
ಅವ್ರ ಮಕ್ಕಳು ಏನು ಗತಿ ಆಗ್ಬೇಕಾಗಿತ್ತಲ್ಲ?
ಹೌದು ಹೌದು.
ನೀವು ಇನ್ನೊಂದು ಮದುವೆ ಆಗಕ್ಕೆ ಬರ್ತಿತ್ತಾ?
ಏ ಬರಲಿ, ಇನ್ನೇನು
ಅಲ್ಲ, ಅಕಸ್ಮಾತ್ ನೀನು ಮದುವೆ ಆಗಿದ್ರೆ ಮಕ್ಕಳು ನೋಡ್ಕೊಳಾರ ಯಾರು ಹೇಳು ಅಲ್ವಾ?
ಬರಲ್ಲ ರೀ, ತಾಯಿಗತಿ ಆಗಲ್ಲ.
ಹಾಂ, ಮತ್ತೆ ನೀನು ಹಂಗೆ ಮಾಡ್ಕೊಂಡ್ಬೇಡಮ್ಮ. ಹೆಚ್ಚು ಸಿಟ್ಟಿನ ಕೈಗೆ ಬುದ್ಧಿ ಕೊಡೋಕೆ ಹೋಗ್ಬೇಡ್ರಿ. ಸತ್ರೆ ಬರಲ್ಲ, ಸತ್ರೆ ಮತ್ತೆ ತಿರ್ಗಿ ಹುಟ್ಟು ಬರ್ತೀವೇನು?
ಈ ಬ್ಯಾರೆ ಆಗಕ್ಕೂ ನಮ್ಮ ಮನ್ಯಾಗ ನಮ್ಮ ಅಣ್ಣ ತಮ್ಮರು ಬೈತಾರ್ರಿ, ಬ್ಯಾಡಮ್ಮ ಸಣ್ಣ ಹುಡುಗಿ ಗೊತ್ತಾಗಲ್ಲ ಅಂತ.
ಹ್ಞೂ ಹ್ಞೂ
ಇಷ್ಟು ದಿವಸ ಒಂದು ವರ್ಷ ಆತ್ರಿ ಮೇಡಮ್ ಬ್ಯಾರೆ ಹೊಳ್ ಕೂಡಿವಿಲ್ಲ. ಒಂದು ತಿಂಗ್ಳದಾಗ ಒಂದು ಸತಿಯರ ಅಂತಾರೆ, ಮೆಟ್ ಸಿಕ್ತು ನಿನಗೆ, ಓಡಿ ಬಂದು ಹೋಗ್ಕೊಂಡ್ರೆ ವಿಚಾರ ಮಾತಾಡ್ತಾಳ್ರಿ, ಮೆಟ್ ಸಿಕ್ತು ನಿನಗೆ, ಮೆಟ್ ಸಿಕ್ತು, ಎದ್ರ ಮೆಟ್ಟವ, ನೀ ಹೆಂಗೆ ಬಂದು ಬಾಳೆ ಮಾಡ್ತೀನಿ ನಾನು ಹಂಗೆ ಬಾಳೆ ಮಾಡ್ತೀನಿ, ಹೊಡಿತೀಯ ಹೊಡಿ, ಸಾಯಂಗಿದ್ರೆ ಒಮ್ಮೆಗೆ ಸಾಯಿಸ್ಬಿಡು, ಇಂಥ ಹಿಂಸೆ ಕೊಡಬೇಡ ಅಂತೀನಿ ರೀ ಮೇಡಮ್.
ಹ್ಞೂ ಹ್ಞೂ ಹ್ಞೂ.
ನಾ ಎದ್ದ ಹಾಸಿಗಿಲ್ಲ ರೀ, 6 ಗಂಟೆ ಅಂತ ಬರ್ತಾರೆ.
ಜಗಳ ಯಾಕೆ ಸುಮ್ಮ ಸುಮ್ಮನೆ ಏನು ಬದುಕು ಮಾಡ್ತೀಯ ತಾನೇ ನೀನು ಮನೆ?
ಎಲ್ಲ ಮಾಡ್ತೀನಿ ರೀ ಮೇಡಮ್.
ಹ್ಞೂ,
ನಾ ಕೆಲಸ ಮಾತ್ರ ಅವ್ರು ಹೇಳೋಕ್ಕಿಂತ ಮುಂಚೆನೇ ಮಾಡ್ಬಿಡ್ತೀನಿ ರೀ. ಕೇಳ್ರಿ ಇಲ್ಲಿ,
ಮಾಡ್ತಾರೇನಪ್ಪ ನಿಮ್ಮ ಹೆಣ್ಮಕ್ಳು?
ಹ್ಞೂ, ಕೆಲಸ ಮಾಡಿ ಕೆಲಸದ ಬಂದಿಲ್ಲ
ಮತ್ತು ಜಗಳ ಯಾಕ್ರಿ?
ನಮ್ಗೆ ಏನಾರ ತಪ್ಪೈತೆ
ಅವ್ರು ನಮ್ಮ ಹೆಣ್ಮಕ್ಳು ನಮ್ಮವ್ರ ಹಂಗೆ ಬಿಡಿ ಸ್ವಭಾವ ಅದಕ್ಕೆ.
ನೀವು ಹೇಳ್ಬೇಕು ತಾನೇ ಅವ್ರಿಗೆ.
ಈಗ ಟೆನ್ಷನ್ ಈಗ ಅವ್ರಿಗೆ ಹೇಳಕ್ಕೆ ಬರಲ್ಲ, ಈ ತಾಯಿಗೆ ಹೇಳಕ್ಕೆ ಬರಲ್ಲ, ಏನಂತ
ಹ್ಞೂ,
ಈ ಟೆನ್ಷನ್ ಅಲ್ರಿ ಮೇಡಮ್.
ಹೇಳ್ಬೇಕು ನಾನು ಅಷ್ಟು ಹೇಳ್ರಿ.
ನೀನು ಟೆನ್ಷನ್ನೇ ಕುಡಿತೀಯ.
ನಂದಲ್ರಿ ಟೆನ್ಷನ್, ನಂದಲ್ರಿ.
ಹ್ಞೂ
ಇವ್ರಿಗೆ ತಾಯಿ ಹೆಂಡತಿ ಹೇಳಿದ್ರೆ ಹೆಂಡತಿ ಸಿಟ್ಟೆ, ತಾಯಿ ಹೇಳಿದ್ರೆ ತಾಯಿ ಸಿಟ್ಟೆ, ಯಾರು ಅಂತ ಹೇಳ್ಬೇಕ್ರಿ ನಾನು?
ಹ್ಞೂ ಹ್ಞೂ. ಅಲ್ಲ, ಇಬ್ರಿಗೂ ಎದುರಿಗೆ ಇಬ್ರನ್ನೂ ಬೈಬೇಡ. ಈ ಅವ್ರಿಲ್ದಾಗೆ ಇವ್ರಿಗೆ ಬುದ್ಧಿ ಹೇಳು, ಇವ್ರಿಲ್ದಾಗ
ಅದೇ ರೀ, ನಾನು ಅಕ್ಕಿ ಬದ್ಲಿ ನಾನು.
ಇಲ್ರಿ ಮೇಡಮ್, ಆ ಥರ ಒಟ್ಟ ಹೇಳಿಲ್ರಿ.
ಹಾಂ ಅವಾಗ ಇವಾಗ
ನಾನು ನನಗೆ ಒಂದೇಟು ಹೊಡ್ಕೊಂಡಿರ್ತಾನಲ್ರಿ, ಸುಮ್ಮನಾಗ್ತೀನಿ ನಾನು.
ಹ್ಞೂ
ಅವರು ಒಂದು ಮಾತನ್ನಲ್ರಿ ಮೇಡಮ್. ಯಾಕೆ
ಇವಾಗ ನೀವು ಇವರು ಎಲ್ಲಾನ ಹೋಗಿರ್ತಾರ, ನಿಮ್ಮ ಹೆಣ್ಮಕ್ಳು ಹೊರ್ಗಡೆ ಹೋಗಿರ್ತಾರ, ಆವಾಗ ನಿಮ್ಮ ತಾಯಿನ ಕುಂಡ್ರಿಸ್ಕೊಂಡು ಬುದ್ಧಿ ಹೇಳು.
ತಾಯಿ ಹ್ಞೂ ರೀ.
ಹಾಂ, ಅವ್ರಿಲ್ದ ಅವ್ರ ಎದುರಿಗೆ ಇವ್ರನ್ನ ಬೈಬೇಡ, ಇವ್ರ ಎದುರಿಗೆ ಅವ್ರನ್ನ ಬೈಬೇಡ.
ಹ್ಞೂ ಹ್ಞೂ.
ಯಾಕಂದರೆ ಹೆಂಡ್ತಿ ಎದುರಿಗೆ ನನ್ನ ಬೈತಾನೆ ನೋಡು ಅಂತ ಅವ್ರಿಗೆ ಸಿಟ್ಟಾಗುತ್ತೆ.
ಹೌದು ಹೌದು, ಅದ ಅದ ರೀ.
ಇವಾಗ ತಾಯಿ ಎದುರಿಗೆ ನನ್ನ ಬೈತಾರಂತ ಇವ್ರಿಗೆ ಸಿಟ್ಟಾಗುತ್ತೆ. ಇಬ್ರಿಗೂ ಬೇರೆ ಬೇರೆ ಅವರು ಹೊರ್ಗಡೆ ಹೋಗ್ತಾರಲ್ಲ ಜಗಳ ಮಾಡಿ, ನಾನು ಇರ್ಬೇಕಾ ಬೇಡ ನಿಮ್ಮ ಈಚೆಗೆಲ್ಲ, ನಾನು ಅದಕ್ಕೋಸ್ಕರ ನಾನು ಕುಡಿತಿರೋದು ಅಂತ ಹೇಳ್ಬಿಡು ಅವ್ರಿಗೆ.
ಹ್ಞೂ. ಆಯ್ತು ಆಯ್ತು.
ಹಾಂ
ಈಗ ಕುಡ್ದು ಬಲ್ಲ ನೀನು ದುಡ್ದಿದ್ದು ಊಟ ಕುಡ್ದು ಬಾಕಿ ಏನು ಮಾಡ್ತಾ ಮಾಡ್ಕೊಳ್ಳಕ್ಕೆ ಅಂದಾಳ್ರಿ ಅವ್ರವ್ವ. ಅದಕ್ಕೆ ಅವತ್ತಿದ್ದ ಹೆಚ್ಚು ಮಾಡೇನ ಹೊರತು ಮೇಡಮ್, ಕಡಿಮೆ ಮಾಡಿಲ್ಲ.
ಹ್ಞೂ. ಹಂಗೆ ಮಾಡಬಾರ್ದಪ್ಪ. ಅವ್ರ ಏನೋ ಹಂಗೆ ಸಿಟ್ಟಿನಾಗೆ ಮಾತಾಡ್ತಿರ್ತಾರೆ, ಹೇಳ್ತಿರ್ತಾರೆ.
ಅವ್ರು ಹಂಗೆ ಅಂತಾರ ಅಂತಂದ್ರೆ ಮೇಡಮ್ ಕಮ್ಮಿ ಮಾಡ್ಬೇಕು ರೀ, ಎದಿಗೊದ್ದು ಬಾಳೆ ಮಾಡ್ಬೇಕು.
ಹ್ಞೂ,
ನಾನು ತಪ್ಪು ಮಾಡಲ್ಲ, ಆಕಿನೂ ತಪ್ಪು ಮಾಡಲ್ರಿ.
ನನ್ನ ಸಂಸಾರ ನಾನು ನೋಡ್ಕೊಂಡು ಹೋಗ್ತೀನಿ ಅನ್ನೋದು ನಿಮ್ಗಿರ್ಬೇಕ
ಇಲ್ಲ ರೀ.
ಹ್ಞೂ.
ಬ್ರದರ್, ಹಂಗೆ ಮಾಡಬೇಡ್ರಿ.
ಆಯ್ತು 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 ಸರ್.
ಹಾಂ, ಮಕ್ಕಳು ನೋಡಿದ್ರಲ್ಲ, ಇಬ್ಬರೆಣ್ಣ ಇಬ್ಬರು ಹೆಣ್ಮಕ್ಳು,
ಹ್ಞೂ ಹ್ಞೂ ನೋಡಿ. ಹಾಂ, ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮಗ.
ಎರಡು ಹೆಣ್ಣು ಒಂದು ಗಂಡು.
ಒಬ್ಬ ಗಂಡು.
ಗಂಡು ಹುಡುಗ ಸಣ್ಣವ್ರ.
ಸಣ್ಣವ್ರೆಲ್ಲ.
ಹ್ಞೂ, ಎಷ್ಟು ವರ್ಷ ತಾನಿದೆ?
4 ವರ್ಷ ತಗೊಂಡ್ರು.
4 ವರ್ಷ.
ಸಣ್ಣವದಾನ್ರಿ.
ನೋಡಿ, ಇವಾಗ ಕರ್ಕೊಂಡು ಬಂದಿಲ್ಲ, ಮನ್ಯಾಗ ಅದಾನ ಪಾಪ.
ಹ್ಞೂ. ಈ ಸಾಲಿಗೆ ಹೋಗ್ತಿದ್ದಿಲ್ಲ ಬಾ.
ಹಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ ಇನ್ಮೇಲೆ.
ಹ್ಞೂ.
ಹ್ಞೂ, ಹೇಳ್ತಿಲ್ಲ?
ಆಯ್ತು ಆಯ್ತು.
ಹೇಳು.
ಮಾಡ್ಕೊಳ್ಳೋದಿಲ್ಲ.
ಮಾಡ್ಕೊಳಲ್ಲ.
ಎಲ್ಲರೂ ದುಡ್ಕೊಂಡು ತಿಂತೀನಿ ಈ ಥರ ಮಾಡ್ಕೊಳ್ಳೋದು.
ಹಾಂ, ಹಂಗೆ ಧೈರ್ಯ ಇರಬೇಕು. ಇನ್ಮೇಲೆ ಧೈರ್ಯ ಬಂತಾ ನಿನಗೆ?
ಧೈರ್ಯ ಯಾವಾಗಲೂ ಐತ್ರಿ ಮೇಡಮ್, ಏನಿಲ್ಲ ಇವಾಗ.
ಹಾಂ, ಮತ್ತೆ ಯಾಕೆ ಹಂಗೆ ಮಾಡ್ಕೊಂಡೆ? ಧೈರ್ಯ ಅಷ್ಟು ಇದ್ರೂ ಹಂಗೆ ಸಿಟ್ಟಿನ ಕೈಗೆ ಯಾಕೆ ಬುದ್ಧಿ ಕೊಡೋಕೆ ಹೋದಮ್ಮ ನೀನು?
ಎಲ್ಲಿ ಹೋದ್ರು ಬೆಲೆ ಇಲ್ರಿ ಮೇಡಮ್, ಒಂದೇ ಹೆಣ್ಣಿಗೆ.
ಇಲ್ಲ ಇಲ್ಲ, ಬೆಲೆ ಇರ್ತತೆ.
ಗಂಡ ಜೊತೆಗಿದ್ರೆ ಬೆಲೆ ಇರುತ್ತೆ.
ಹಾಂ, ನೋಡಿರಿ ಅವ್ರಿಗೆ ಎಷ್ಟು ಅದೇ ಮತ್ತೆ ಹೇಳೋದು, ಗಂಡ ಹೆಂಡ್ತಿ ಚೆನ್ನಾಗಿರ್ಬೇಕು, ನೀವು ಮಕ್ಳ ಮುಖ ನೋಡ್ಬೇಕು.
ಅವನೇ ಇಲ್ಲ ಅಂದಮೇಲೆ ಏನು ಮಾಡಲಿ ನಾನು?
ಹಾಂ, ಆಯ್ತು.
ಕುಡಿತೀಯಾ ಮನೆಗೆ ಬಂದು ಕುಡಿ ಅಂತಾರೆ ಮೇಡಮ್.
ಬ್ರದರ್, ಕುಡಿಬೇಡ್ರಿ.
ಹ್ಞೂ, ಆಯ್ತು.
ಆಯ್ತು ಅನ್ನೋದಲ್ಲ, ಕುಡಿದ್ರೆ ಏನು ಮಾಡ್ಬೇಕು ಹೇಳ್ರಿ? ಹಾಂ, ನೀವು ಹೇಳಿದಿರಲ್ಲ, ನೀವು ಕುಡಿಯಲ್ಲ ಅಂತ ಹೇಳಿದಿರಲ್ಲ, ಎಲ್ಲದು ಇದ್ರಾಗ ರೆಕಾರ್ಡ್ ಆಗಿರುತ್ತೆ.
ಹ್ಞೂ.
ಪ್ರಾಮಿಸ್ ಮಾಡಿರಿ ಕುಡಿಯಲ್ಲ ಅಂತ.
ಕುಡಿಯೋದು ತೋರಿ, ಕಮ್ಮಿ ಮಾಡ್ಕೊಂತ ಹೋಗ್ತೀನಿ.
ಅಲ್ಲ, ಕಡಿಮೆ ಅಲ್ಲ, ಬಿಟ್ಟೇ ಬಿಡ್ರಿ. ಅದರಿಂದ ಏನು ಅದು ಕುಡಿಬೇಕು ಅನ್ಸ್ತತೇನು?
ಅದೇ ರೀ, ಅದೇ ರೀ.
ಯಾಕ್ರಿ ಅಷ್ಟೊಂದು ಅದು ಚಟ? ಹಾಂ, ಅದರಿಂದ ಏನು ಲಾಭ ಹೇಳಿ ನಿಮಗೆ? ಆರೋಗ್ಯ ಕೆಡುತ್ತಾನೆ, ದುಡ್ಡೂ ವೇಸ್ಟು.
ಹ್ಞೂ.
ಹಾಂ, ದುಡ್ದಿದ್ದ ದುಡ್ಡೆಲ್ಲ ಅದಕ್ಕೆ ಇಡ್ತೀರಲ್ಲ. ಮಕ್ಳ ಕೈಯಾಗ ಏನಾನ ತಂದು ಕೊಡ್ರಿ, ಮನ್ತನಕ್ಕೆ ತಂದು ಹಾಕ್ರಿ.
ಹುಡುಗರು ಬುಕ್ಕ ಪೆನ್ಸಿಲ್ ಸೀಸ್ ತೊಗೊಂಡ್ರೆ ಮೇಡಮರ ಲೆಕ್ಕ ಹಾಕ್ತಾನ್ರಿ, ಅವ ಕುಡ್ದಿದ್ದು ಲೆಕ್ಕ ಹಾಕಲ್ರಿ.
ಹ್ಞೂ ಹ್ಞೂ
ಅವರು ಈಗ ಕಲಿಯೋದು ಎಜುಕೇಷನ್ ಮೇಡಮ್, ನಾ ಕಲಿಸ್ತೀನಿ ರೀ.
ಹ್ಞೂ
ನಾನು ದುಡ್ಯಾಕ ಕೈ ಬಿಡು ಅಂತೀನಿ ರೀ. ನೀ ಕುಡಿತೀಯಾ ಹಾಳಾಗಿ ಹೋಗು, ಮನೆಗೆ ಬಂದು ಬೀಳಂತೀನಿ ರೀ.
ಹ್ಞೂ. ಜಮೀನು ಎಷ್ಟು ಎಕರೆ ಐತಿ?
3 ಎಕರೆ ಐತ್ರಿ ಮೇಡಮ್.
ತೋಟ ನೀರಾವರಿ ಐತಿ.
ಎರೆಹೊಲ?
ಇಲ್ರಿ.
ಎರೆಹುಳ ಇಲ್ಲ.
ಹ್ಞೂ
ನೀರಾವರಿ ಅಷ್ಟೇ ಐತಿ.
ಹ್ಞೂ. ಇನ್ಮೇಲೆ ನೀನು ಸಿಟ್ಟಿಗೆ ಕೈಗೆ ಬುದ್ಧಿ ಕೊಡೋಕೆ ಹೋಗ್ಬೇಡ ನೋಡಿ ಹೇಳಿ.
ಇಲ್ಲ ಮೇಡಮ್.
ಹ್ಞೂ ಹ್ಞೂ. ಮಕ್ಳು ಮಕ ನೋಡಿ, ಯಾರು ಸತ್ತರೆ ಸತ್ಲು ಓದ್ಲು ಬಿಡ್ರು ಅಂತಾರೆ.
ಅಲ್ಲಿ ಮೇಡಮ್ ಮನ್ಯಾಗ ಅದೀವ್ರಿ, ಸತ್ರ ಸಾಯಳ ಕೂಡ ಕಿನ್ನ ಕರ್ಕೊಂಡು ಹೋಗ್ತಿದ್ದಿ ಅಂತಾಳ್ರಿ ಅಂತಾರ.
ಹಾಂ, ಮತ್ತೆ ಹಂಗಂತಾರೆ. ನೀನು ಅದಕ್ಕೆ
ದವಾಖಾನೆ ನಾ ಒಲ್ಲೆ ಅಂದೆ ನಮ್ಮ ಅವ್ರಿಗೆ, ಒಲ್ರಿ ನಾ ಕರ್ಕೊಂಡು ಹೋಗ್ಬೇಡ್ರಿ, ಯಾವಾಗಾದ್ರೂ ಸಾಯದ ನಿಮ್ಮ ಎದುರಿಗೆ ಸಾಯ್ತೀನಿ, ಸಂತೋಷಲಿದ್ದ ನೋಡ್ರಿ ಅಂದೆ ನಾನು.
ಹ್ಞೂ. ನಿಮ್ಮ ತಾಯಿ ತಂದೆ ಬಂದಿದ್ರಾ?
ನಾ ಹೇಳಿಲ್ರಿ ಮೇಡಮ್ ಅವ್ರಿಗೆ.
ಹೇಳಿಲ್ಲ, ಗೊತ್ತಿಲ್ಲ ಅವ್ರಿಗೆ.
ಅವ್ರಿಗೆ ಹೇಳಿದ್ರೆ ಮಾತ್ರ ಇವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಬಿಡ್ತಾರ್ರಿ.
ಅವ್ರಿಗೇನು ಫೋನ್ ಹಚ್ಚಿಲ್ಲ ರೀ ಇನ್ನೂ.
ನಮ್ಮ ಅಣ್ಣ ತಮ್ಮಗಳು
ಫೋನ್ ಹಚ್ಚಿಲ್ಲ ರೀ ಅವ್ರಿಗೆ.
ಬೇಡ.
ಜಗ್ಗಿ ಸಿಟ್ಟು ಬರುತ್ತೆ ಅವ್ರಿಗೆ.
ಹ್ಞೂ.
ಅದಕ್ಕೆ ನಾ ಹೇಳಿಲ್ರಿ ಮೇಡಮ್.
ಬೇಡ, ಇರಲಿ ಬಿಡು. ಇನ್ಮೇಲೆ ಹಂಗೆ ಮಾಡ್ಕೊಳ್ಬೇಡ. ಹ್ಞೂ ಹ್ಞೂ.